ನಿನ್ನೆ ಒಂದು ಫೇಶಿಯಲ್ ಮಾಡಿಕೊಂಡೆ ನಾನು. ಇವತ್ತೊಂದು ಫಂಕ್ಷನ್ ಅಟೆಂಡ್ ಮಾಡಬೇಕು ಅಂತ, ಒಳ್ಳೆ ಗ್ಲೋ ಬರಲಿ ಮುಖದ ಮೇಲೆ ಅಂತ ಅಂದ್ಬಿಟ್ಟು ನೋಡಿ, ಆಲ್ಮೋಸ್ಟ್ 12 ಅವರ್ಸ್ ಆಗಿದೆ ಈ ಫೇಶಿಯಲ್ ಮಾಡಿಕೊಂಡು, ಯಟ್ ಗ್ಲೋ ಹಾಗೇ ಇದೆ. ಸೊ ಏನು ಫೇಶಿಯಲ್ ಮಾಡಿಕೊಂಡೆ ಅಂತ ಇವತ್ತಿನ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಪಿಗ್ಮೆಂಟೇಷನ್ ಫೇಶಿಯಲ್ ಮಾಡಿದ್ದೀನಿ ಇವತ್ತು. 10 ಅವರ್ ಆಗಿದೆ ಈ ಫೇಶಿಯಲ್ ಮಾಡಿ. ಒಂದು ಸಲ ಕ್ಲೋಸಪ್ ವ್ಯೂಲ್ಲಿ ಗ್ಲೋ ನೋಡಿ. ಸೊ ಫಸ್ಟ್ ಟೈಮು ಪಿಗ್ಮೆಂಟೇಷನ್ ಫೇಶಿಯಲ್ನ ಮಾಡಿದ್ದೀನಿ. ಇವತ್ತೊಂದು ಫಂಕ್ಷನ್ಗೆ ಹೋಗಬೇಕಾಯ್ತು. ಯಾಕೆ ಪಿಗ್ಮೆಂಟೇಷನ್ ಫೇಶಿಯಲ್ಲೇ ಅಂತಂದರೆ, ನನಗೆ ಪಿಗ್ಮೆಂಟೇಷನ್ ಬಂದು 5 ತಿಂಗಳಾಗಿತ್ತು, ಆಯಿತಾ. ಪಿಂಪಲ್ಸು ಸ್ಕಾರ್ಸ್ ಎಲ್ಲ ಹೋಗಿಸ್ಕೊಳ್ಬಿಡ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಬಟ್ ಪಿಗ್ಮೆಂಟೇಷನ್ ಹೋಗಿಸ್ಲಾಡೋದಿದೆಯಲ್ಲ ಫೇಸಲ್ಲಿ ತುಂಬಾ ಕಷ್ಟ ಅಲ್ವಾ. ಸೊ ಎಲ್ಲೆಲ್ಲೋ ಲಕ್ಷಾಂತರ ರೂಪಾಯಿ ಸುರಿದ್ಬಿಟ್ಟು ನನ್ನ ಚಾನಲಲ್ಲಿ ಹೋಗಿಸ್ಕೊಂಡಿರೋ ವಿಷಯಗಳು ನಿಮಗೆ ಕಮ್ಯುನಿಟಿ ಪೋಸ್ಟಲ್ಲಿ ಪ್ರೂವ್ ಮಾಡಿ ಹೇಳಿದ್ದೀನಿ. ಇವತ್ತು ಪಿಗ್ಮೆಂಟೇಷನ್ ಫೇಶಿಯಲ್ ಯಾವ ರೀತಿ ಮಾಡೋದು ಎಲ್ಲದಕ್ಕಿಂತ ಮುಂಚೆ ಇಬ್ಬರು ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಹೆಸರು ನೆನಪಿಲ್ಲ, ಬಟ್ ಅವ್ರು ಪ್ಯಾಚ್ ಟೆಸ್ಟ್ ಇಲ್ಲದೆ ಯೂಸ್ ಮಾಡ್ತಾಯಿದ್ದಾರೆ. ಸೊ ಅಡ್ವರ್ಸ್ ಎಫೆಕ್ಟ್ ಮುಖದ ಮೇಲೆ ಆಗೇ ಆಗುತ್ತೆ. ನಾನು 30ರಿಂದ 35 ಜನಕ್ಕೆ ಪಿಗ್ಮೆಂಟೇಷನ್ ವಾಸಿ ಮಾಡಿರೋ ಇದಿದೆ ನನಗೆ ಕ್ರೆಡಿಟು. ಅವರೆಲ್ಲ ಪ್ಯಾಚ್ ಟೆಸ್ಟ್ ಮಾಡಿದ್ದಾರೆ. ನೀವು ಇಬ್ಬರು ಯಾರೋ ಇಬ್ಬರು ನನಗೆ ನೆನಪು ಬರ್ತಿಲ್ಲ, ದಯವಿಟ್ಟು ನಿಮ್ಮ ಮುಖ ಕಪ್ಪಾಗುತ್ತೆ ಮತ್ತು ಮುಖ ಏನಂತೀವಿ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ, ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ. ಏಕ್ದಮ್ ತಂದ್ವೋ ಹಾಕಿದ್ವೋ ಅಂತ ಮಾಡ್ತಾಯಿದ್ದೀರಾ, ಮಾಡೋಕ್ಕೆ ಹೋಗಬೇಡಿ. ಅವ್ರ ಹೆಸರು ನನಗೆ ನೆನಪು ಬರ್ತಿಲ್ಲ ಫ್ರೆಂಡ್ಸ್, ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ. ನಾನು ಅಷ್ಟೇ ಪ್ಯಾಚ್ ಟೆಸ್ಟ್ ಮಾಡೇ ಉಪಯೋಗಿಸಿರೋದು. ನೋಡಿ, ಇವತ್ತೊಂದು ಫಂಕ್ಷನ್ಗೆ ಹೋಗಬೇಕು, ಅದಕ್ಕೆ 10 ಅವರ್ ಆಯಿತು ನಾನು ಈ ಪಿಗ್ಮೆಂಟೇಷನ್ ಫೇಶಿಯಲ್ ಮಾಡಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಹೈಪ್ ಕೊಟ್ಟಿದ್ರೆ ಒಂದು ಹೈಪ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಯಾಕೆ ಅಂತ ಹೇಳಿದಾಗ ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಅವ್ರ ಫ್ರೆಂಡಿಗೆ ಶೇರ್ ಮಾಡಿದ್ದಕ್ಕೂ ಅವ್ರ ಫ್ರೆಂಡಿಗೆ ಪಿಗ್ಮೆಂಟೇಷನ್ ಹೋಗ್ತಿದೆ. ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡೋದ್ರಿಂದ ನನಗೆ 1 ರೂಪಾಯಿ ಲಾಭ ಇಲ್ಲ, 1 ರೂಪಾಯಿ ಯೂಟ್ಯೂಬ್ ನನಗೆ ಕೊಡಲ್ಲ, ಆಯಿತಾ. ನನಗೆ ವ್ಯೂಸು ಬರೋಲ್ಲ ಅದರಿಂದ. ನೀವು ಶೇರ್ ಮಾಡಿರೋದ್ರಿಂದ ನನಗೆ ಬರೋಲ್ಲ. ನೀವು ನನ್ನ ವೀಡಿಯೋಸ್ ನೋಡಿದಾಗ ಮಾತ್ರ ನಿಮಗೆ ಬರೋದು, ಓಕೆನಾ. ಸೊ ಇವತ್ತಿನ ವೀಡಿಯೋಗೆ ಹೋಗೋದಾದರೆ, ನಾನು ಪಿಗ್ಮೆಂಟೇಷನ್ ಯಾಕೆ ಜಾಸ್ತಿ ಮಾಡ್ತೀನಿ ಅಂದರೆ, ನಾನು ಸುಮಾರು ಒಂದು 7 ತಿಂಗಳ ಹಿಂದೆ ನನಗೆ 7 ತಿಂಗಳು 6.5 ತಿಂಗಳು ಅಂತ ಇಟ್ಕೊಳ್ಳಿ, 6.5 ತಿಂಗಳು 7 ತಿಂಗಳಲ್ಲಿ ನನಗೆ ಸ್ಪಾಟ್ ಪಿಗ್ಮೆಂಟೇಷನ್ ಬಂದಿತ್ತು. ಸೊ ನನ್ನ ಕ್ಲೋಸ್ ಸರ್ಕಲಲ್ಲೇ ನನ್ನ ಕೇಳೋಕ್ಕೆ ಶುರು ಮಾಡಿದ್ರು, ಇದೇನಿದು ಬಂಗ್ ಬಂದಿದೆಯಲ್ಲ, ಕೆಟ್ಟ ಟೈಮ್ ಇರ್ಬೋದು ನಿಮಗೆ, ಟೈಮ್ ಸರಿಗಿಲ್ಲ ನಿಮಗೆ, ಏನೋ ಕೆಟ್ಟದಾಗತ್ತೆ, ಈ ಥರ ಎಲ್ಲ ಬಂದಾಗ ನಾನೊಂದು ನೋಟ್ ಮಾಡಿಕೊಂಡೆ. ಇಲ್ಲ, ಇದು ನಾನು ತೋರಿಸ್ದೆ, ನಾ ಇಲ್ಲ ಅಂತ ಹೇಳಲ್ಲ. ಹೋದಾಗ ನನಗೆ ಕೆಲವೊಂದು ಟ್ಯಾಬ್ಲೆಟ್ಸ್ ಕೊಟ್ಟರು, ನಾನು ತಗೊಳ್ಳಲ್ಲ, ಅನ್ನೆಸೆಸರಿ ಟ್ಯಾಬ್ಲೆಟ್ಸ್ ನಾನು ತಗೊಳ್ಳೋದೇ ಇಲ್ಲ, ಆಯಿತಾ. ನಂಬರ್ 1, ಅನ್ಲೆಸ್ ಅದು ನಸಿಟಿ ನನಗಿದೆ, ಮತ್ತು ಟ್ಯಾಬ್ಲೆಟ್ ತೊಗೊಂಡು ಒಂದು ಸ್ಕಿನ್ನು ಇದನ್ನು ವಾಸಿ ಮಾಡ್ಕೊಳ್ಳೋದು ಇದು ನನ್ನ ಮನಸ್ಥಿತಿ ಅಲ್ವೇ ಅಲ್ಲ. ನೆಕ್ಸ್ಟ್ ನಾನು ಆಯುರ್ವೇದಿಕ್ ತಗೊಂಡೆ. ಯಾಕೆ ಅಂದರೆ ಒಬ್ಬರು ಸಬ್ಸ್ಕ್ರೈಬರ್ ಕೇಳ್ತಿದ್ದಾರೆ, ಪಿಗ್ಮೆಂಟೇಷನ್ ಅಂದರೆ ನಿಮ್ಗೆ ಅಷ್ಟಿಷ್ಟನಾ, ನೀವು ಅದರಲ್ಲೇ ವೀಡಿಯೋಸ್ ಮಾಡ್ತೀರಿ. ಎಸ್, ಸೊ ನನಗೆ ಪಿಗ್ಮೆಂಟೇಷನ್ ಬರಬಾರ್ದು ಇನ್ನು ವಾಪಸ್ಸು, ಆ ನಿಟ್ಟಿನಲ್ಲಿ ನಾನು ಚಾಲೆಂಜಾಗಿ ತಗೊಂಡು ಮಾಡ್ತಾ ಇರೋದು ಅಲ್ವಾ. ನಾವು ಹುಟ್ಟಿದಾಗ ನಮಗೆ ಸ್ಕಿನ್ ಚೆನ್ನಾಗೇ ಇತ್ತು, ಮಧ್ಯದಲ್ಲಿ ಬಂದಿರೋದನ್ನ ಮಧ್ಯದಲ್ಲೇ ಕಳಿಸೋಣ ಅಂತ ಅಷ್ಟೇ. ಸೊ ನನ್ನ ರೆಮಿಡೀಸಿಂದ ಸುಮಾರು ಜನಕ್ಕೆ ಒಳ್ಳೇದಾಗ್ತಿರ್ಬೇಕಾದ್ರೆ ಯಾಕೆ ಬಿಡಬೇಕಲ್ವಾ ಸುಮಾರು ಜನಕ್ಕೆ. ಓಕೆ, ಇವಾಗ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ ಅಂತ ಹೇಳ್ತಾ ನಾನು ಏನೇನು ರೆಡಿ ಮಾಡ್ಕೊಂಡೆ ಅಂತ ಒಂದ್ಸಲ ನೋಡಿ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸುಮಾರು 2 ಚಿಟಿಕೆಯಷ್ಟು ನಾನು ಆಲಂ ಪುಡಿನ ಹಾಕ್ಕೊಂಡಿದ್ದೀನಿ. ಶುದ್ಧೀಕರಣ ಮಾಡ್ಕೊಂಡಿರೋದು ಆಲಂ ಪುಡಿ, ಶುದ್ಧೀಕರಣ ಮಾಡಿ ಪುಡಿ ಮಾಡಿಟ್ಕೊಂಡಿರೋ ಆಲಂ ಪುಡಿ. ಅಂದರೆ ಒಂದು ಐರನ್ ತವದಲ್ಲಿ ಹಾಕಿ ಅದನ್ನು ಕರಗಿಸಿ ಮತ್ತೆ ಅದನ್ನು ಪುಡಿ ಮಾಡಿ ಮಿಕ್ಸಿಗೆ ಹಾಕ್ಕೊಂಡು ಅಥವಾ ಕುಟಾಣಿಲಿ ಪುಡಿ ಮಾಡಿ ಇಟ್ಕೊಳ್ಳೋದು. ಸೊ ಈ 2 ಚಿಟಿಕೆಯಷ್ಟು ಆಲಮ್ಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಸುಮಾರು ಒಂದು ಅರ್ಧ ಚಮಚದಷ್ಟು. ಇದೊಂದು 5 ನಿಮಿಷ ಕರಗಲಿ, ಓಕೆನಾ. ಅಷ್ಟಕ್ಕೆ ನಾನು ಇನ್ನೊಂದು ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. 1 ಚಮಚದಷ್ಟು ಮಂಜಿಷ್ಟ ಅಶ್ವಗಂಧ ಹಾಕ್ಕೊಂಡಿದ್ದೀನಿ, ಚಮಚ ಅಶ್ವಗಂಧ ಹಾಕ್ಕೊಂಡಿದ್ದೀನಿ. 1 ಚಮಚದಷ್ಟು ನಾನು ಅಶ್ವಗಂಧಕ್ಕೆ ಒಂದು ಅರ್ಧ ಚಮಚದಷ್ಟು ಮಂಜಿಷ್ಟ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಅರ್ಧ ಚಮಚದಷ್ಟು ನಾನಿಲ್ಲಿ ಮೊಸರು ಹಾಕ್ತಾಯಿದ್ದೀನಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಂಜಿಷ್ಟ, ಅಶ್ವಗಂಧ. ಸೊ ಎಲ್ಲ ಫಸ್ಟು ಆಲಮು 2 ಸ್ಪೂನ್ನ ನಾನು ಫ್ರೀಝರಲ್ಲಿ ಸುಮಾರು 1 ಗಂಟೆ ಟೈಮ್ ಇಟ್ಟಿದ್ದೀನಿ ಫ್ರೀಝರ್, ಆಯಿತಾ. ಇಲ್ಲಿ ಕೊಬ್ಬರಿ ಎಣ್ಣೆ ಎಟ್ಟಗೇನ್ ರಾಮಬಾಣ, ಲಿಮಿಟ್ ಮೀರಿ ಹಾಕ್ಕೊಂಡ್ರೆ ಮುಖ ಕಪ್ಪಾಗುತ್ತೆ. ಆಲಮ್ ರಾಮಬಾಣ ಎಟ್ಟಗೇನ್ ಪ್ಯಾಚ್ ಟೆಸ್ಟ್ ಮಾಡದಿದ್ರೆ ಅಡ್ವರ್ಸ್ ಎಫೆಕ್ಟ್ ಕೊಡುತ್ತೆ, ಆಯಿತಾ. ನಾನು ಪಾಸಿಟಿವ್ ನೆಗೆಟಿವ್ ಎರಡೂ ಹೇಳ್ಬಿಡ್ತೀನಿ ನೋಡಿ. ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ನನ್ನ ಫೇಶಿಯಲ್ ಅಂತ ಅಂದೆ. ಸೊ ಮುಖನ ಕಡಲೆ ಹಿಟ್ಟಲ್ಲಿ ಅಥವಾ ಹಸಿ ಹಾಲಲ್ಲಿ ವಾಶ್ ಮಾಡಿರಬೇಕು.
ನಾನು ತೊಗೊಂಡಿರೋದು ಸುಮಾರು ಅರ್ಧ ಚಮಚದ ಎಣ್ಣೆ ಫುಲ್ಲು ನಾನು ಒಂದೇ ಸಲ ಹಾಕ್ಕೊಂಡು ಮಸಾಜ್ ಮಾಡ್ತಾಯಿದ್ದೀನಿ. ಇಲ್ಲಿ ಪೆನಿಟ್ರೇಟ್ ಮಾಡ್ತಾಯಿದ್ದೀನಿ ಫುಲ್ಲು ಸ್ಕಿನ್ ಒಳಗೆ. ಓಕೆ, ನಮಗೆ ಫೇಶಿಯಲಲ್ಲಿ ಮಸಾಜಿಂಗ್ ಇರೋದೇ ಈ ಆಯಿಲು. ನೋಡಿದ್ರೆ ಫ್ರೆಂಡ್ಸ್, ಈಗ ಒಂದು 5 ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ. ಓಕೆನಾ? 5 ಮಿನಿಟ್ಸ್ ಆಗಿದೆ. ಸ್ಪೂನ್ ತೊಗೊಂಡಿದ್ದೀನಿ, ಫ್ರೀಝರಲ್ಲಿ ಇಟ್ಟಿರೋ ಸ್ಪೂನು. ಇದರಲ್ಲಿ ಕೋಲ್ಡ್ ಕಂಪ್ರೆಷನ್ ಕೊಡ್ತಾಯಿದ್ದೀನಿ. ಎಣ್ಣೆ ತೆಗ್ದಿಲ್ಲ ನಾನು. ನೀವು ಅದೇ ಪಾರ್ಲರ್ಗೆ ಹೋದಾಗ ನಿಮ್ಗೆ ಮಿಷಿನ್ ಸ್ಟೀಮಲ್ಲಿ ಕೊಡ್ತಾರೆ ನೋಡಿ. ಮಸಾಜ್ ಮಾಡಿ ಪೋರ್ಸ್ನ ಓಪನ್ ಮಾಡಿದೆ ನೋಡಿ. ಥ್ರೂ ಔಟ್ ಫೇಸ್ ಕೊಡ್ತಾ ಬನ್ನಿ. ತಣ್ಣಕ್ಕಿರಬೇಕು, ನಿಮಗೆ ಬೇರೆ ಆಗಬೇಕಷ್ಟು. ಓಕೆನಾ? ನೋಡಿ, ಥ್ರೂ ಔಟ್ ಫೇಸ್ ಕೊಡ್ತಾ ಬನ್ನಿ, ನಿಮಗೆ ಬೇರೆ ಆಗಬೇಕು ಅಷ್ಟು ಕೋಲ್ಡ್ ಕಂಪ್ರೆಷನ್ ನೀವು ಕೊಡಬೇಕು. ಫೈನ್. 5 ಮಿನಿಟ್ಸ್ ಆಗಿದೆ. ತುಂಬ ಕೋಲ್ಡ್ ಫೀಲ್ ಆಗ್ತಿದೆ ನನಗೆ ಫೇಸಲ್ಲಿ. ಆ ಥರ ಫೀಲ್ ಆಗಬೇಕು ನಿಮಗದು, ಏನಂತೀವಿ, ವಿತ್ಸ್ಟ್ಯಾಂಡ್ ಆಗಬೇಕು, ನೋಡ್ಕೊಳ್ಳಿ. ಆಮೇಲೆ ಇದಕ್ಕೆ ಮೊಸರು, ಅಶ್ವಗಂಧ ಮತ್ತು ಮಂಜಿಷ್ಟ. ಅಶ್ವಗಂಧ ನಾನು ಹೇಳೋದೇ ಬೇಡ, ಆ್ಯಂಟಿ ಆಕ್ಸಿಡೆಂಟ್. ಮಂಜಿಷ್ಟ ಆ್ಯಂಟಿ ಆಕ್ಸಿಡೆಂಟ್, ಪಿಗ್ಮೆಂಟೇಷನಿಗೆ ರಾಮಬಾಣ ಇವೆರಡು. ಮೊಸರು, ಒಂದಿನದ ಮೊಸರು, good bacterias, bleaching agent. So ನಿಮಗೆ ಆಲಮ್ ಹಾಕೊಂಡಿಂದ ನಿಮಗೆ ಶೈನಿಂಗ್ ಬರುತ್ತೆ, ಇದರಿಂದ ನಿಮಗೆ ಸ್ಕಿನ್ನು ವೈಟ್ ಆಗುತ್ತೆ. ನಾನು ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಮಾಡಿದ್ದೀನಿ. ಓಕೆ, ನಾನು ಸದ್ಯದಲ್ಲೇ ನಿಮಗೆ ಆಲಮ್ದು ಕ್ಯೂಬ್ಸ್ನ ತರಿಸ್ತಾ ಇದ್ದೀನಿ. ಸೊ ನಾನು ಹೇಳ್ತೀನಿ, ಅಲ್ಲಿ ಬೈ ಮಾಡ್ಕೊಳ್ಳಿ. ಓಕೆನಾ? ಅದು ಶುದ್ಧೀಕರಣಕ್ಕೆ ತುಂಬ ಕಷ್ಟಪಡ್ತಿದ್ದಾರೆ. ಓಕೆನಾ? ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ನಾನು ರಿಕ್ವೆಸ್ಟ್ ಅಂದ್ಕೊಳ್ಳಿ ಇದನ್ನು, ಆಯಿತಾ?
ಯಾಕಂದರೆ ತುಂಬ ಕಷ್ಟ, ಒಂದು ಸಲ ಸ್ಕಿನ್ ಡ್ಯಾಮೇಜ್ ಆಗೋದ್ರೆ ವಾಪಸ್ ತರೋದು ಆಯಿತಾ ತುಂಬ ಕಷ್ಟ ಇದೆ. ಯಾಕಂದರೆ ನಾನು ಅದನ್ನು ಸಫರ್ ಮಾಡಿದ್ದೀನಿ. ಎಲ್ಲ ಬಿಡಿ, 14 ಇಯರ್ಸ್ 15 ಇಯರ್ಸಿಂದ ಇರೋರು ಅವ್ರಿಗೆಲ್ಲ ವಾಸಿ ಆಗ್ತಿದೆ ಪಿಗ್ಮೆಂಟೇಷನ್ ಅಂದರೆ ಪಾಪ ಅವ್ರು 10 ವರ್ಷ ಎಷ್ಟು ಕಷ್ಟಪಟ್ಟಿರ್ಬೋದು ಅಲ್ವಾ. ಸೊ ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ಸೆಮಿ ಡ್ರೈ ಆಗಿದೆ. ಈ ಕ್ಲಾರಿಟಿ ಆಫ್ ಸ್ಕಿನ್ ದಯವಿಟ್ಟು ನೋಡ್ಕೊಳ್ಳಿ. ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ಸ್ ತುಂಬ ಮುಖ್ಯ ಆಗುತ್ತೆ ನಮಗೆ. ನಾವು ಯಾವ ರೀತಿ ಪ್ರಾಡಕ್ಟ್ ತೊಗೊಳ್ತೀವಿ. ಇವಾಗ ನಾನಂದರೆ ಪಿಗ್ಮೆಂಟೇಷನ್ದು ಫೇಶಿಯಲ್ ಅಂತ ಹೇಳಿದೆ. ಸೊ ನನಗೆ ಗೊತ್ತಿರಬೇಕು ಅಶ್ವಗಂಧ ಏನು ಬೆನಿಫಿಟ್ ಆಗುತ್ತೆ ಸ್ಕಿನ್ಗೆ ಅಂತ, ಮಂಜಿಷ್ಟ ಏನು ಮಾಡೋಕ್ಕೆ ಸಾಧ್ಯ ಅಂತ, ಆಲಮ್ ಏನು ಮಾಡೋಕ್ಕೆ ಸಾಧ್ಯ ಅಂತ. ಸೊ ಇವಾಗ ಪಿಗ್ಮೆಂಟೇಷನ್ ಅವ್ರಿಗೆ ನಾನು ಹೋಗಿ, ಪಿಗ್ಮೆಂಟೇಷನ್ ಅವರು ಹೋಗಿ ನಾನು ಮುಲ್ತಾನಿ ಮಿಟ್ಟಿ ಕೊಟ್ಟರೆ ಏನಾಗುತ್ತೆ? ಎಸ್, ಅಫ್ಕೋರ್ಸ್ ಅದು ಪ್ಯಾಕು, ಬಟ್ ಪಿಗ್ಮೆಂಟೇಷನ್ ವಾಸಿ ಮಾಡೋದು ಲಿಕ್ಕೊರೈಸು, ಮಂಜಿಷ್ಟ, ಅಶ್ವಗಂಧ ಈ ಥರ, ಆಲಮು ಈ ಥರ ಅಲ್ವಾ. ಸೊ ಸೆಲೆಕ್ಷನ್ ಆಫ್ ಪ್ರಾಡಕ್ಟ್ಸ್ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನ್ನ ದಯವಿಟ್ಟು ಕೇಳಿ. ನಂಗೆ ನಿಜವಾಗ್ಲೂ ಖುಷಿಯಾಗುತ್ತೆ ಆ ಥರ ಡೌಟ್ಸ್ ಕೇಳಿದಾಗ. ಹೇಮ ಇದನ್ನು ಹಾಕ್ಬೋದಾ, ಇದನ್ನು ಹಾಕ್ಬೋದಾ ಅಂತ ಕೇಳ್ತಾರೆ. ಎಸ್ಪೆಷಲಿ ನಮ್ಮ ಶ್ರಾವಣಿ ಮ್ಯಾಮ್ ಅಂತ, ಶ್ರಾವಣಿ ಅಂತ ಅಂದ್ಕೊಳ್ತೀನಿ ಅವ್ರ ಹೆಸರು, ನನಗೆ ನೆನಪಿಲ್ಲ ಕರೆಕ್ಟಾಗಿ. ಅವ್ರು ಎಷ್ಟು ನೀಟಾಗಿ ಕೇಳ್ತಾರೆ, ನನಗೆ ಆಯಿಲ್ ಸೂಟ್ ಆಗೋಲ್ಲ, what is the alternative ಅಂತ ಕೇಳ್ತಾರೆ. ಸೊ ಆ ಥರ ಡೌಟ್ಸ್ ಕೇಳಿದಾಗ ನಮಗೂ ಖುಷಿಯಾಗುತ್ತೆ ಅಲ್ವಾ. ಎಸ್, ನಾವು ಇನ್ನೊಂದು ಹೇಳ್ಬೋದು, ಮತ್ತೊಂದು ಹೇಳ್ಬೋದು ಅಂತ ಖುಷಿ ಪಡ್ತೀವಿ. ನಾನು ಪಿಗ್ಮೆಂಟೇಷನ್ನ ಸುಮಾರು ವರ್ಷದಿಂದ ಇರೋರಿಗೆ ವಾಸಿ, ಎಲ್ಲರಿಗೂ ಯಾಕೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ಲ, ಕೆಲವ್ರಿಗೆ ಮಾತ್ರ ಯಾಕೆ ಆಗ್ತಿದೆ? ಎಪಿಡರ್ಮಿಸ್, ಡರ್ಮಿಸ್, ಇಷ್ಟೇ, ಎರಡೇ ರೀಸನು. ನಿಮ್ಮ ಸ್ಕಿನ್ ಟೈಪ್ ಯಾವ್ದಾದ್ರು ಆಗಿರ್ಬೋದು. ಸೊ ನಿಮಗೆ ವಾಸಿ ಆಗ್ತಿಲ್ಲ ಅಂತ ಬಂದು ನನಗೆ ಹೇಳೋ ಬದಲು ನಿಮ್ಮ ಪಿಗ್ಮೆಂಟೇಷನ್ನು ಯಾವ ಲೆವೆಲಲ್ಲಿದೆ, ನಾನು ಯಾವ ಲೆವೆಲ್ ಟ್ರೀಟ್ಮೆಂಟು ಯಾವ ಲೆವೆಲ್ಗೆ ಹೇಳಿದ್ದೀನಿ, ಅದನ್ನು ಮಾಡಿಕೊಂಡ್ರೆ ಬೆಟರ್ ಅಲ್ವಾ. ನನಗೆ ಬಂದು ಹೇಮಾ ಪಿಗ್ಮೆಂಟೇಷನ್ ಹೋಗ್ತಿಲ್ಲ, ಸುಮಾರು ದಿನದಿಂದ ಟ್ರೈ ಮಾಡ್ತಿದ್ದೀವಿ ಅನ್ನೋದು ಬದಲು the reason behind that ಅದು ಅರ್ಥ ಮಾಡ್ಕೊಳ್ಬೇಕು. ನಿಮ್ಗೆ ಅವತ್ತು ಶಾಸ್ತ್ರಿ ಮ್ಯಾಮ್ದು ಹೇಳಿದೆ, ಲಲಿತಾ ಶಾಸ್ತ್ರಿ ಮ್ಯಾಮ್ದು ತುಳಸಿದು, ಅವ್ರಿಗೆ ನಲಪಮನೂ ಇದಾಗಲಿಲ್ಲ, ಜಾಕಾಯಿ ಆಗಲಿಲ್ಲ, ಅವ್ರು ತುಳಸಿಗೆ ಹೋದರು. ಬಟ್ ತುಳಸಿ ಸ್ಲೋ ಆಗಿ ಆಗ್ತಿದೆ ಅಂತ ಹೇಳಿದೆ ನಿಮಗೆ, ಆಯಿತಾ. ಸೊ ನೀಟಾಗಿ ಒಂದು ಸಲ ಫೇಸ್ ವಾಶ್ ಮಾಡಿಬಿಡ್ತೀನಿ. ಇನ್ನೇನಾದ್ರು ನಿಮ್ಮ ಡೌಟ್ಸು ಕ್ಯೂರೀಸ್ ಇದೆ let me no, ಓಕೆನಾ. ನೋಡಿ, ಇದು ಪಿಗ್ಮೆಂಟೇಷನ್ ಫೇಶಿಯಲ್ ಆದರೂ ಮಾಡ್ಬೋದು. ಇದು ಪಿಗ್ಮೆಂಟೇಷನ್ಗೆ ರಾಮಬಾಣ, ಮಂಜಿಷ್ಟ ಮತ್ತು ಅಶ್ವಗಂಧ. ನೋಡಿ, ಮತ್ತೆ ಇದು depends on your skin type, ಅದನ್ನು ನಾನು ಹೇಳ್ತೀನಿ. Oily, dry, sensitive, combination skin, ಆಯಿತಾ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು 3 dots like, share, subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೋಗ್ಬರಲ್ಲ. Thank you for watching. ಇನ್ನೇನಾದ್ರು doubts curious ಇದ್ದರೆ let me.